ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮಾತಾಡಕ್ಕೆ ಎದ್ದು ಇಲ್ಲ, ನಮ್ಮವರ ಕಾಲ್ ಜಗ್ತಾರ. ಈಗ ಬೆಳಗಾವಿಗೆ ನಾ ಅನ್ನೋದಂಗೆ ಕೇಳ್ತೇನೆ. ಈಗ ನಾನು ನನ್ನ ದೋಸ್ತ ಮಹೇಶ್ ತೆಂಗಿನಕಾಯಿ, ನನ್ನ ತಮ್ಮ ಅಣ್ಣ, ಹಿರಿಯ ಅಣ್ಣ, ಹುಬ್ಳಿ ಧಾರವಾಡ ಬೇಕಂತ ಅನ್ನೋದು ನಾನು. ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಶಾಸಕರು
ಮಾತಾಡಕ್ಕೆ ಎದ್ದು ಇಲ್ಲ, ನಮ್ಮವರ ಕಾಲ್ ಜಗ್ತಾರ. ಮಾತಾಡಕ್ಕೆ ಎದ್ದು ಇಲ್ಲ, ನಮ್ಮವರ ಕಾಲ್ ಜಗ್ತಾರ.
ಇದು ಮೆಂಟಾಲಿಟಿ.
ಇಲ್ಲ ಇಲ್ಲ.
ನಿನ್ನೆ ಹೊರಟ್ಟಿಯವರು ಹೇಳಿದ್ರೆ ನಾವು ಇವರು ನಾರ್ತ್ ಕರ್ನಾಟಕ ಶಾಸಕರನ್ನ ಇದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ, ಏನೋ ದಕ್ಷಿಣ ಕರ್ನಾಟಕದವ್ರು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾರೆ ಬೆಳಗಾವಿ ಅಧಿವೇಶನದಾಗ. ನಾರ್ತ್ ಕರ್ನಾಟಕ ಶಾಸಕರು ಯಾರು ಚರ್ಚೆ ಮಾಡೋದು ಅಂತ ಹೇಳಿದ್ರು ಹೊರಟ್ಟಿ.
ಎಕ್ಸಾಕ್ಟ್ಲಿ. ಅಲ್ಲ, ಈಗ ಹೆಂಗಾಗೈತಿ ಚೇತನ್, ಈಗ ಹೆಂಗಾಗೈತಿ, ನಾವು ಮಾತಾಡಕ್ಕೆ ಎದ್ದು ಇಲ್ಲ, ನಮ್ಮವರ ಕಾಲ್ ಜಗ್ತಾರ. ಈಗ ಬೆಳಗಾವಿಗೆ ನಾ ಅನ್ನೋದಂಗೆ ಕೇಳ್ತೇನೆ. ಈಗ ನಾನು ನನ್ನ ದೋಸ್ತ ಮಹೇಶ್ ತೆಂಗಿನಕಾಯಿ, ನನ್ನ ತಮ್ಮ ಅಣ್ಣ, ಹಿರಿಯ ಅಣ್ಣ, ಹುಬ್ಳಿ ಧಾರವಾಡ ಬೇಕಂತ ಅನ್ನೋದು ನಾನು. ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಶಾಸಕರ ನಡುವೆ ಆಲ್ ಪಾರ್ಟಿ.
ಈಗ ಅಲ್ಲಿ ಹೆಂಗೈತಿ?
ಬಂದ್ ಮಾಡ್ತೀನಿ, ಬಂದ್ ಮಾಡಿ.
ಈಗ ಅಲ್ಲಿ ಹೆಂಗೈತಿ ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್? ರಾಮನಗರ್ ಬೆಳಗಾವ್ ಬೆಂಗಳೂರು ಪ್ರಾಧಿಕಾರದಾಗ ತಗೋತೇನೆ ಅಂತ ಹೇಳಿ DK ಹೇಳ್ತಾರೆ. ಅದಕ್ಕೆ ಎಲ್ಲರಿಗೂ ಒಪ್ಪಿಗೆ ಕೊಟ್ಟರು.
ವಂಡ್ರು ಬಾರ್ಡರ್ ಏರಿಯಾ ಏನ್ರಿ ಹೆಂಗು?
ಅಲ್ಲ. ಅಲ್ಲ, ಎಲ್ಲರೂ ಒಪ್ಪಿಗೆ ಕೊಟ್ಟರು.
ಅಲ್ರಿ, ಈ ಕಡೆ ಅವ್ರು
ಎಲ್ಲರೂ ಒಪ್ಪಿಗೆ ಕೊಟ್ಟರು. ತುಂಬ ಸಾಹೇಬರು ಕೇಂದ್ರ ಹೋದ್ರು, ಖರ್ಗೆ ಸಾಹೇಬ್ರು ಕೇಂದ್ರ ಹೋಗಿ ಅದು ಮಾಡ್ಸ್ಕೊಂತಂದ್ರು. ಯಾವ್ದ್ರಿ 361G, 371G ಮಾಡ್ಕೊಂತಂದು ಅವ್ರಿಗೆ KKRDB ನಿರ್ಮಾಣ ಮಾಡಿ.
ಸರ,
ನಮ್ಮ ಉತ್ತರ ಕರ್ನಾಟಕ ಎದಕ್ಕೆ ಇವ್ರು ನಿರ್ಲಕ್ಷ್ಯ ಮಾಡ್ಕೊಂತ ಬಂದಾರ, ಅದು ನಮ್ಮದ ಪ್ರಶ್ನೆ ಐತಿ. ಇವ್ರು ಬರೇ ಹೇಳ್ತಾರ ಸಿದ್ದರಾಮಯ್ಯ ನಡೆ ಕೃಷ್ಣ ಕಡೆ, ಕೃಷ್ಣ ಕಡೆ ಬಂದೇ ಇಲ್ಲ ಸಿದ್ದರಾಮಯ್ಯ ಸಾಹೇಬ್ರು. ಮತ್ತೀಗ ರಿಟೈರ್ಮೆಂಟ್ ವಯಸ್ಸಾತು, ಇನ್ ಯಾವಾಗ ನಡ್ಕೊಂಡ್ ಬರೋದು ಕೃಷ್ಣ ಕಡೆ?
ಈಗ ಕಾಂಕ್ರೀಟ್ ಆಗಿ ಮಾತಾಡೋದಂದ್ರೆ 60% of the income is generating from in particular Bengaluru, from South Karnataka in particular Bengaluru ಅಂತ.
Bengaluru,
ಅವ್ರು ಇದನ್ನು ಕೊಡೋರು, ಅವ್ರು ಕಾನ್ಸಂಟ್ರೇಟ್ ಮಾಡೋದು ಸಹಜ. ನೀವು ಇಲ್ಲಿ ಜನ್ರೇಟ್ ಆಗೋದಿಲ್ಲ ಅನ್ನೋದು ಅವರು.
ಅಲ್ರಿ, ಜನರೇಟ್ ಆಗಂಗಿಲ್ಲ ಕೊಣ್ಣೂರ್ ಸರ್, ಆಗಂಗಿಲ್ಲ. ಯಾಕಂದ್ರೆ ನೀವು ಇಂಡಸ್ಟ್ರೀಸ್ ಎಲ್ಲ ಬೆಂಗಳೂರು ಹೋಯ್ತು, ಇಲ್ಲಿ ಯಾಕೆ ಕೊಡಕ್ ಬರಂಗಿಲ್ಲ ನಿಮ್ಗೆ? ಇನ್ಫೋಸಿಸ್ ಜಾಗ ಅಲಾಟ್ಮೆಂಟ್ ಆತ ಎಲ್ರಿ, ಬೆಳಗಾವ್ದಾಗ ಆಗೈತಿ, ಧಾರವಾಡದಾಗ ಆಗೈತಿ. ಒತ್ತಡ ಮಾಡ್ರಿ ನನ್ನ ಕಂಪ್ನಿ ಸೆಟಪ್ ಮಾಡ್ರಿ, ಇಲ್ಲಿ ಹುಡುಗರಿಗೆ ನೌಕರಿ ಕೊಡೋದು ಒತ್ತಡ ಮಾಡಿದ ಸರ್ಕಾರ ಇಲ್ಲ ಇಲ್ಲ.
ಅಂದ್ರೆ ಅಲ್ಲಿ ನಿರ್ಲಕ್ಷ್ಯ.
ಜಾಗ ಕೊಟ್ಟಂಗೆ ಕೊಟ್ಟ ಆನ್ ಪೇಪರ್ಸ್ ರೀ, ಜಾಗ ಕೊಟ್ಟು ಮುಗೀತು, ಡೆವಲಪ್ಮೆಂಟ್ ಆಗ್ಬೇಕು. ಹಂಗಾದ್ರೆ ಆಗ್ತದೇನ್ರಿ? ಗೌರ್ಮೆಂಟ್ಗೂ ಮನಸ್ಸಿಚ್ಛೆ ಬೇಕು.
ಗೌರ್ಮೆಂಟ್ ಅಂದ್ರೆ it includes all part of state.
Yeah, I'm not saying the government members ಅಂದ್ರೆ ಗೌರ್ಮೆಂಟ್ ಕಾಂಗ್ರೆಸ್ ಮೆಂಬರ್ಸ್ ಈಗ ಏನು ಗೌರ್ಮೆಂಟ್ ಅದನ್ನ ಹೇಳತ್ತಿಲ್ಲ.
ಏನು?
ಈಗ ನಾವು 96 ಮಂದಿ ಉತ್ತರ ಕರ್ನಾಟಕದ MLA all party. ನಮ್ಮ ಮನ್ಸಿಚ್ಛೆ ಬೇಕಲ್ಲ.
ಅಂದ್ರೆ ಇಲ್ಲೇ ಇಲ್ಲ. ಇದಕ್ಕೆ ಕಾರಣ ಏನಂತೀರಿ?
ಹೊಂದಾಣಿಕೆ ಇಲ್ಲ. ಈಗ ಸೌತ್ದವ್ರು ಹೆಂಗೆ ಎಲ್ಲರೂ ಕೂಡ್ತಾರ, ಆಲ್ ಪಾರ್ಟಿ ಕೂಡ್ತಾರ.
ಕರ್ನಾಟಕದ ಬಗ್ಗೆ ಚರ್ಚೆ ಆಗೋದಿಲ್ಲ ಅನ್ನೋದು ಮೊದಲಿಂದನೂ ಒಂದು ಈ ಭಾಗದ ಜನರ ಆರೋಪ ಐತಿ. ಅದರಲ್ಲೂ ಕೂಡ ಈ ಭಾಗದ ಶಾಸಕರೇ ಇದ್ರ ಬಗ್ಗೆ ಚರ್ಚೆ ಮಾಡೋದು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಅನ್ನೋ ಮಾತುಗಳು ಸರ್. ಯಾವ ರೀತಿ ಇರುತ್ತೆ ಸರ್ ಉತ್ತರ ಕರ್ನಾಟಕದ ಬಗ್ಗೆ ತಮ್ಮ ಹೋರಾಟ?
ಈಗ ನೋಡ್ರಿ, ಯಾವಾಗಲೂ ನಮ್ಮ ತಂದೆಯವ್ರದ್ದಾಗಲಿ ನಮ್ಮ ಉತ್ತರ ಕನ್ನಡ ಭಾಗದ ಎಲ್ಲ ಶಾಸಕರದ ಒಂದೇ ಬೇಡಿಕೆ, ನಾವು ಡೆವಲಪ್ಮೆಂಟ್ ವೈಸ್ ಹಿಂದೆ ಬಿದ್ದಿದ್ದೀವಿ, ಅದು ನಿಜ. ಅದಕ್ಕೆ ಮೊನ್ನೆ ನಮ್ಮ ಹಿರಿಯ ಶಾಸಕರಂತ ರಾಜು ಕಾಗೆ ಅವರು ಕೂಡ ಒಂದು ಪತ್ರ ಮೂಲಕ ಜನರಿಗೆ ಬಿಸಿ ಪಡಿಸೋದು ಕೆಲಸ ಮಾಡಿದ್ದಾರೆ. ಹಿಂದೆ ಎದಕ್ಕೆ ಬಿದ್ದೆವು ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗ್ತದೆ. ಯಾಕಂದ್ರೆ ಬೆಳಗಾವಿ ಅಧಿವೇಶನ ಮುಖ್ಯ ಕಾರಣ ಅಂದರೆ ನಮ್ಮ ಉತ್ತರ ಕರ್ನಾಟಕ ಬೆಳವಣಿಗೆ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಅದಕ್ಕೆ ನಾನು ಈ ಸರ್ಕಾರಿಗೆ ಹಾಗೂ ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ ಒಂದು ವಿನಂತಿ ಮಾಡ್ತೀನಿ, ಈ ಬರುವ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಹೆಂಗೆ ಡೆವಲಪ್ ಮಾಡಬೇಕನ್ನೋ ಚರ್ಚೆ ತಾವೆಲ್ಲರೂ ಮಾಡಿ ಅದಕ್ಕೊಂದು ನಿರ್ಣಯ ತೊಗೊಂಡು ಡೆವಲಪ್ಮೆಂಟ್ಗೆ ಕೆಲಸ ಕೈಯಲ್ಲಿ ತೊಗೋಬೇಕಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ನಮ್ಮ ತಂದೆಯವರು ಸಾಕಷ್ಟು ಬಾರಿ ಸರ್ಕಾರದ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಿದ್ರು. ಎಲ್ಲೋ ಒಂದು ಕಡೆ ಅವರು ಕೂಡ ನಮಗೆ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡ್ತಿದ್ರು. ತಮ್ಮ ನಿಲುವು ಏನಂತ ಸರ್?
ತಂದೆಯವರು ಪ್ರತ್ಯೇಕ ರಾಜ್ಯ ಬಗ್ಗೆ ಅಂದಿರ್ಬೋದು, ಯಾಕಂದರೆ ನೋವಾಗುತ್ತೆ. ನೀವು ಯಾವಾಗ ಬೆಂಗಳೂರು ಸೈಡ್ ಹೋಗಿ ಡೆವಲಪ್ಮೆಂಟ್ ಕೆಲಸಗಳು ನೋಡ್ತೀರಿ, ನಮ್ಮ ಉತ್ತರ ಕನ್ನಡ ಆಗಿಲ್ಲ ಅನ್ನೋದು ಒಂದು ನೋವು ನಮ್ಮ ಭಾಗದ ಎಲ್ಲ ಶಾಸಕರಿಗೆ ಐತೆ ಐತಿ. ಈಗ KKRDB ಮಾಡಿ ನಮ್ಮ ಗುಲ್ಬರ್ಗ ಭಾಗದಲ್ಲಿ ಒಂದು ಡೆವಲಪ್ಮೆಂಟ್ ಕೆಲಸಗಳಿಗೆ ಕೈ ಹಾಕಿದ್ದಾರೆ ಸರ್ಕಾರ. ಅದೇ ರೀತಿ ಉತ್ತರ ಕರ್ನಾಟಕಕ್ಕೆ ಒಂದು ಪ್ಯಾಕೇಜನ್ನು ಕೊಟ್ಟು ಪ್ರತಿ ವರ್ಷ ಒಂದು 10,000 ಕೋಟಿನೋ ಒಂದು 20,000 ಕೋಟಿನೋ ಈ ರೀತಿ ಪ್ಯಾಕೇಜ್ ಕೊಟ್ಟು ಹೆಂಗೆ KKRDB ಮಾಡಿದ್ದಾರೆ, ಹಾಗೆ ಉತ್ತರ ಕರ್ನಾಟಕದಲ್ಲೂ ಒಂದು ಬೋರ್ಡನ್ನು ಮಾಡಿ ಈ ಥರ ಬೆಳವಣಿಗೆಗೆ ಸರ್ಕಾರ ವಿಚಾರ ಮಾಡ್ಬೇಕಂತ ಅನಿಸಿಕೆ ಇತ್ತು ನಮ್ಮ ತಂದೆಯವ್ರದ್ದು. ತಾವು ಪ್ರತ್ಯೇಕ ರಾಜ್ಯ ಪ್ರತ್ಯೇಕ ರಾಜ್ಯ ಎಲ್ಲರೂ ಬೆನ್ನು ಹತ್ತಂದಲೇ ಅಂದಿರ್ಬೋದು ತಂದೆಯವರು. ಖರೆ ಅವ್ರು ಯಾವತ್ತೂ ಹೇಳ್ಕೊಂಡು ಬಂದರು, ನಾನಂತೂ ಅಖಂಡ ಕರ್ನಾಟಕದಾಗ ಮಂತ್ರಿ ಇರ್ತೇನೆ, ಪ್ರತ್ಯೇಕ ರಾಜ್ಯ ಜನಸಂಖ್ಯೆ ಆಧಾರ ಮೇಲೆ ಆದ್ರೆ ಆಗ್ಬೋದು ಅಂತ ಅವ್ರ ಅನಿಸಿಕೆ ಇತ್ತು.
ಸರ್, ಈಗ ಉತ್ತರ ಕರ್ನಾಟಕದ ಬಗ್ಗೆ ನಾಳೆ ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಸರ್. ಸರ್ಕಾರಕ್ಕೆ ಏನು ಆಗ್ರಹ ಮಾಡೋದು? ಸರ್ಕಾರ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿ CM ಕುರ್ಚಿಗೆ ಕಾದಾಟ ನಡೆದಿದೆ BJPಯಲ್ಲಿ. ನೀವೇನು ಆಗ್ರಹ ಮಾಡ್ತೀರಿ ಸರ್? ಬೆಳಗಾವಿ ಅಧಿವೇಶನದಲ್ಲಿ ಏನೇನು ಚರ್ಚೆ ಆಗ್ಬೇಕು?
ಈಗ ನೋಡ್ರಿ, ಈ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಒಂದು ಆಶ್ವಾಸನೆ ಇದ್ದಂಥ ಸರ್ಕಾರ. ಮೊದಲು ಕೂಡ ಹೇಳ್ಕೊಬಂದರು ಸಿದ್ದರಾಮಯ್ಯ ನಡೆ ಕೃಷ್ಣನ ಕಡೆ ಅಂತ ಹೇಳಿ. ಎಂದಾಯಿತು, ಸಿದ್ದರಾಮಯ್ಯ ನಡ್ಕೋತ ಅಲ್ಲೇ ವಿಧಾನಸೌಧ ಸುತ್ತ ಇದ್ರು, ಖರೆ ಎಂದೂ ಕೃಷ್ಣ ಕಡೆ ಬಂದಿಲ್ಲ. ಅದಕ್ಕೆ ಈ ಅಧಿವೇಶನದಲ್ಲಿ ವಿನಂತಿ ಮಾಡ್ಕೋತೀನಿ ಈ ಸರ್ಕಾರಕ್ಕೆ, ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಸಲುವಾಗಿ ತಾವು ಎಲ್ಲರೂ ಲಕ್ಷಣ ಕೊಡ್ಬೇಕಂತ ಹೇಳ್ತೀನಿ.
ಸರ್, ಕುರ್ಚಿ ಕಾದಾಟದ ಬಗ್ಗೆ ಏನು ಹೇಳ್ತೀರಿ ತಾವು BJP ಶಾಸಕರಾಗಿ?
ಬೆಳವಣಿಗೆ ಇಲ್ಲ, ಡೆವಲಪ್ಮೆಂಟ್ ಸಲ ದುಡ್ಡು ಇಲ್ಲ. ಏನರ ನಿಮ್ಗೆ ನ್ಯೂಸ್ ಕೊಡ್ಬೇಕಲ್ಲ, ದಿವಸ ಇದೇ ಚಾಲು ಐತೆ ಪ್ರತಿಯೊಂದು. ಇದೇ ತಾನೇ ಶ್ರೀರಾಮುಲು ಅವ್ರು ಹೇಳ್ರು, 3 ತಿಂಗಳಿಗೊಮ್ಮೆ ಯುದ್ಧ ವಿರಾಮ, ಮತ್ತೆ ಯುದ್ಧ ಚಾಲು.
ಅಂದರೆ ನ್ಯೂಸ್ ಸೆನ್ಸ್ ಕ್ರಿಯೇಟ್ ಮಾಡಕ್ಕೆ ಈ ರೀತಿ.
ಎಕ್ಸಾಕ್ಟ್ಲಿ. ಅಂದರೆ ಅವ್ರ ಅಂಗಡಿ ಚಾಲ್ತಿದಾಗ ಇಡ್ಬೇಕಂತ್ಕೊಳ್ಳಿ ಇಂಥ ಎಲ್ಲ ನಾಟಕಗಳು ಮಾಡ್ಕೋತಿರ್ತಾರೆ. ಅದನ್ನ ತಾವು ತೋರ್ಸ್ಕೊತ ಹೊಟ್ರಿ, ತಮ್ಮದು ಅಂಗಡಿ ನಡ್ದೈತೆ ಅಂತ ಹೇಳ್ತಾರೆ.